ಮಕ್ಕಳಲ್ಲಿ immunity ಕಮ್ಮಿ ಆಗ್ತಾ ಹೋಗೋದ್ರಿಂದ ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಅಟ್ಯಾಕ್ ಆಗುತ್ತೆ. ಕಾಮನ್ ಆಗಿ ಕೋಲ್ಡ್ ಆಗುತ್ತೆ, ವೀಸಿಂಗ್ ಆಗುತ್ತೆ, ಅಥವಾ ಮೆಮೊರಿ ಲಾಸ್ ಆಗ್ತಾ ಹೋಗುತ್ತೆ. ಸೊ ಡಲ್ ಆಗ್ತಾ ಹೋಗ್ತಾರೆ ಮಕ್ಕಳು. ಇದನ್ನೆಲ್ಲ ಸರಿ ಮಾಡಬೇಕು ಅಂದ್ರೆ ಹಿಂದಿನ ಕಾಲದ ಪದ್ಧತಿಗಳನ್ನ ಅವರಿಗೆ ಹೇಳ್ಕೊಡ್ಬೇಕು. ಅಂದ್ರೆ ಭಜನೆ ಮಾಡೋದಾಗ್ಲಿ, ಬೀಜ ಮಂತ್ರಗಳ ಪಠನೆ ಮಾಡುವಂಥದ್ದು, ಮತ್ತೆ ಶ್ಲೋಕಗಳನ್ನ ಉಚ್ಚಾರಣೆ ಮಾಡೋದು. ದೊಡ್ಡ ಪತ್ರೆ ಸೊಪ್ಪು ಅಂತ ಹೇಳ್ತಾರೆ, ಅದರ ರಸಕ್ಕೆ ಹನಿ ಇತ್ತದ ಹಾಕಿದ್ರೆ immunity ಎಲ್ಲ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಜ್ಯೇಷ್ಠ ಮಧು ಆಗಿರ್ಬೋದು, ಹಿಪ್ಲಿ ಆಗಿರ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತಾ ಬನ್ನಿ. ಎಲ್ರಿಗೂ ನಮಸ್ಕಾರ, ನಾನು dr Latha Shekhar. ಸೊ ಮಕ್ಕಳಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ, ಯಾಕಂದ್ರೆ immunity ಕಮ್ಮಿ ಆಗ್ತಾ ಹೋಗೋದ್ರಿಂದ ಅವರಿಗೆ ಬೇರೆ ಬೇರೆ ಕಾಯಿಲೆಗಳು ಅಟ್ಯಾಕ್ ಆಗೋದು. ಕಾಮನ್ ಆಗಿ ಕೋಲ್ಡ್ ಆಗುತ್ತೆ, ವೀಸಿಂಗ್ ಆಗುತ್ತೆ, ಅಥವಾ ಮೆಮೊರಿ ಲಾಸ್ ಆಗ್ತಾ ಹೋಗುತ್ತೆ. ಸೊ ಡಲ್ ಆಗ್ತಾ ಹೋಗ್ತಾರೆ ಮಕ್ಕಳು. ಇನ್ನು ಕೆಲವು ಮಕ್ಕಳು ಹೈಪರ್ ಆಕ್ಟಿವ್ ಇರ್ತಾರೆ, ಓವರ್ ಆಗಿ ಥಿಂಕ್ ಮಾಡುವಂಥದ್ದು. ಸೊ ಇದನ್ನೆಲ್ಲ ಸರಿ ಮಾಡಬೇಕು ಅಂದರೆ ಹಿಂದಿನ ಕಾಲದ ಪದ್ಧತಿಗಳನ್ನ ಅವರಿಗೆ ಹೇಳ್ಕೊಡ್ಬೇಕು. ಅಂದರೆ ಭಜನೆ ಮಾಡೋದಾಗ್ಲಿ, ಬೀಜ ಮಂತ್ರಗಳ ಪಠನೆ ಮಾಡುವಂಥದ್ದು, ಮತ್ತು ಶ್ಲೋಕಗಳನ್ನು ಉಚ್ಚಾರಣೆ ಮಾಡೋದು, ಇದೆಲ್ಲ ಮಾಡ್ತಾ ಹೋದರೆ ತುಂಬ ಶಾರ್ಪಾಗಿ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ಅಳವಡಿಸ್ಕೊಳ್ಳೋ ಜೊತೆಗೆ ಕೆಲವೊಂದು ಯೋಗಾಭ್ಯಾಸಗಳನ್ನು ಮಕ್ಕಳಲ್ಲೇ 4-5 ವರ್ಷ ಆಗೋದ್ರೊಳಗೇನೆ ನೀವು ಸ್ಟಾರ್ಟ್ ಮಾಡಬೇಕು. ಆಗ ಫ್ಯೂಚರಲ್ಲಿ ಅವರಿಗೆ ಯಾವುದೇ ರೀತಿ ಕಾಯಿಲೆ ಬರೋದಿಲ್ಲ, immunity ನ ತುಂಬ ಚೆನ್ನಾಗಿ ಇಟ್ಕೋಬೋದು. ಹಾಗೆಯೇ ಕೋಲ್ಡ್ ಕಾಫ್ ಬಂದರೆ ದಯವಿಟ್ಟು ಅವರಿಗೆ ಯಾವುದೇ ರೀತಿ ಕೆಮಿಕಲ್ ಸೇವನೆ ಆಗಲಿ ಅಥವಾ ಮಾತ್ರೆಗಳು, ಇಂಜೆಕ್ಷನ್ ಖಂಡಿತ ಕೊಡಬೇಡಿ. ನ್ಯಾಚುರಲ್ ಹೀಲಿಂಗಲ್ಲಿ ಕೆಲವೊಂದು ದೊಡ್ಡ ಪತ್ರೆ ಸೊಪ್ಪು ಅಂತ ಹೇಳ್ತಾರೆ, ಅದರ ರಸಕ್ಕೆ ಹನಿ ಇತ್ತದ ಹಾಕಿದ್ರೆ immunity ಎಲ್ಲ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಜ್ಯೇಷ್ಠ ಮಧು ಆಗಿರ್ಬೋದು, ಹಿಪ್ಲಿ ಆಗಿರ್ಬೋದು, ಇದೆಲ್ಲ ಅವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತಾ ಬನ್ನಿ. ಸೊ ಆಗ ಅವರಿಗೆ ಸ್ಟ್ರೆಂತ್ ತುಂಬ ಚೆನ್ನಾಗಾಗತ್ತೆ, ಯಾವುದೇ ರೀತಿ ಅಡ್ಡ ಪರಿಣಾಮ ಖಂಡಿತ ಇರೋದಿಲ್ಲ. ಸೊ ನ್ಯಾಚುರಲ್ ಆಗಿ ಮಕ್ಕಳನ್ನ ಬೆಳೆಸಿ, ಆಗ ಅವರು ತುಂಬ ಚೆನ್ನಾಗಾಗ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.